ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಗೋಳಿ ಬಜೆಯನ್ನು ಮಾಡ್ತಾ ಇದ್ದೇನೆ. ನಾನು ಯಾವ ರೀತಿಯಾಗಿ ಗೋಳಿ ಬಜೆ ಮಾಡ್ತೇನೆ ಅಂತ ನಿಮಗೆ ಕೂಡ ಶೇರ್ ಮಾಡ್ತಾ ಇದ್ದೇನೆ. ಫಸ್ಟ್ ನಾನಿಲ್ಲಿ ಗೋಳಿ ಬಜೆ ಹಿಟ್ಟು ರೆಡಿ ಮಾಡಲಿಕ್ಕೆ ಒಂದು ಪಾತ್ರೆಯನ್ನು ತಗೊಂಡಿದ್ದೇನೆ. ಈಗ ಇದಕ್ಕೆ 1 ಕಪ್ಪು ಮೈದಾ ಹಿಟ್ಟನ್ನು ಹಾಕಿಕೊಳ್ತಾ ಇದ್ದೇನೆ. ಮೈದಾ ಹಿಟ್ಟು ಹಾಕಿದ ಮೇಲೆ 1 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. 1 ಸ್ಪೂನ್ ಸಕ್ಕರೆ, ಒಂದು 2 ಚಿಟಿಕೆಯಷ್ಟು ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ನಾನು ಈ ಹಿಟ್ಟಿಗೆ ಶುಂಠಿ, ಜೀರಿಗೆ, ಹಸಿಮೆಣಸನ್ನು ಹಾಕಿಕೊಳ್ತಾ ಇದ್ದೇನೆ. ಬೇಕು ಅಂತಿದ್ದವರು ಕರಿಬೇವಿನ ಸೊಪ್ಪನ್ನು ಕೂಡ ಚಿಕ್ಕ ಚಿಕ್ಕಗೆ ಕಟ್ ಮಾಡಿ ಹಾಕ್ಬೋದು. ಈಗ ನಾನು ಇದನ್ನೊಮ್ಮೆ ಜಸ್ಟ್ ಮಿಕ್ಸ್ ಮಾಡಿ ಇದಕ್ಕೆ ಮೊಸರು ಹಾಕಿ ಕಲಸಿಕೊಳ್ತೇನೆ. ಮೊಸರನ್ನು ನಾವು ಒಮ್ಮೆಲೆ ಹಾಕಬಾರ್ದು, ಪೂರ್ತಿ ಸ್ವಲ್ಪ ಸ್ವಲ್ಪವೇ ಆಗಿ ಹಾಕಿ ಮಿಕ್ಸ್ ಮಾಡಬೇಕು. ನಾನು ತಗೊಂಡಂತಹ ಮೊಸರನ್ನೆಲ್ಲವನ್ನು ಈ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ನನಗೆ ಅಷ್ಟು ಮೊಸರು ಬೇಕಾಗಿದೆ. ಗೋಳಿ ಬಜೆ ಮಾಡುವಾಗ ಗಟ್ಟಿ ಮೊಸರನ್ನೇ ಇಲ್ಲಿ ಉಪಯೋಗಿಸಬೇಕು ಅಂತ ಏನಿಲ್ಲ, ಸ್ವಲ್ಪ ತೆಳುವಾಗಿದ್ದರೂ ಕೂಡ ತೊಂದರೆ ಏನಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಹಿಟ್ಟು ಈ ಹದಕ್ಕೆ ಬಂದಿದೆ. ಹಿಟ್ಟು ಈಗ ಸ್ವಲ್ಪ ದಪ್ಪ ಇದ್ದರೂ ತೊಂದರೆ ಏನಿಲ್ಲ. ಇದನ್ನು ನಾವು 3 ಗಂಟೆ ಹೊತ್ತು ಮುಚ್ಚಿಡಬೇಕು. ನಾವು ಇದನ್ನು ಎಣ್ಣೆಗೆ ಬಿಡುವ ಟೈಮಲ್ಲಿ ಹಿಟ್ಟು ದಪ್ಪ ಇದೆ ಅಂತ ಅನ್ನಿಸಿದರೆ ಸ್ವಲ್ಪ ಮೊಸರು ಅಥವಾ ನೀರನ್ನು ಹಾಕಿ ಸರಿಯಾದ ಹದಕ್ಕೆ ಹಿಟ್ಟನ್ನು ತರ್ಬೋದು. ಇವಾಗ ಇದನ್ನು ಮುಚ್ಚಿಡಬೇಕು. ಗೋಳಿ ಬಜೆ ಹಿಟ್ಟು ಕಲಸಿ 3 ಗಂಟೆ ಆಗ್ತಾ ಬಂತು. ನಾನೀಗ ಚಟ್ನಿಯನ್ನು ಕೂಡ ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಹಿಟ್ಟು ಕಲಸಿ 3 ಗಂಟೆ ಆಯಿತು. ಈಗ ಒಮ್ಮೆ ಇದು ಹಿಟ್ಟು ಹೇಗುಂಟು ಅಂತ ನೋಡುವ. ಈ ಹಿಟ್ಟೀಗ ಸ್ವಲ್ಪ ದಪ್ಪವೇ ಇದೆ. ಇದಕ್ಕಿನ್ನು ಸ್ವಲ್ಪ ನೀರನ್ನು ಹಾಕಿ ಹಿಟ್ಟು ಸ್ವಲ್ಪ ತೆಳು ಮಾಡಿಕೊಳ್ಬೇಕು. ನಿಮಗೊಂದು ವೇಳೆ ಹಿಟ್ಟು ತೆಳುವಾಯಿತು ಅಂತಾದರೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರಾಯಿತು. ಈಗ ಈ ಹಿಟ್ಟನ್ನು ಮಿಕ್ಸ್ ಮಾಡಿದ್ದಾಯಿತು. ಇದು ನೋಡಿ ಕರೆಕ್ಟ್ ಹದದಲ್ಲಿದೆಯಾ ಅಂತ ನೋಡಿ. ಈ ರೀತಿ ಪಾತ್ರೆಯ ಕರೆಯಿಂದ ಸ್ವಲ್ಪ ಹಿಟ್ಟನ್ನು ತೆಗೆದು ನಾವು ಈ ರೀತಿಯಾಗಿ ಬಿಟ್ಟು ನೋಡಬೇಕು. ಆಗ ಸರಿಯಾಗಿ ರೌಂಡ್ ಶೇಪಲ್ಲಿ ಬರ್ತದೆ ಅಂತಾದರೆ ಹಿಟ್ಟು ಕರೆಕ್ಟ್ ಆಗಿದೆ ಅಂತ ಅರ್ಥ. ನಾವು ಎಣ್ಣೆಗೆ ಹಾಕುವಾಗ ಕೂಡ ಪಾತ್ರೆಯಲ್ಲಿ ಈ ರೀತಿ ಸೈಡಿಂದಾಗಿ ನಾವು ಹಿಟ್ಟನ್ನು ತೆಗಿಬೇಕು. ಸ್ಟವ್ ಮೇಲೆ ಎಣ್ಣೆ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೆ. ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ಎಣ್ಣೆ ಬಿಸಿ ಆಯ್ತಾ ಅಂತ ನೋಡುವ. ನೋಡಿ, ಎಣ್ಣೆಗೆ ಬಿಟ್ಟ ತಕ್ಷಣ ಹಿಟ್ಟು ಮೇಲೆ ಬರಬೇಕು. ಈಗ ನಾವು ಈ ಕಾದ ಎಣ್ಣೆಗೆ ಸ್ವಲ್ಪ ಸ್ವಲ್ಪವೇ ಹಿಟ್ಟನ್ನು ತೆಗೆದು ಹಾಕ್ತಾ ಹೋಗಬೇಕು.
ಎಣ್ಣೆಗೆ ಬಿಟ್ಟ ತಕ್ಷಣ ಗೋಳಿ ಬಜೆ ಉಬ್ಬಿ ಬರ್ತದೆ. ಎಣ್ಣೆಗೆ ಗೋಳಿ ಬಜೆಯನ್ನೆಲ್ಲ ಬಿಟ್ಟಾದ ಮೇಲೆ ಚೆನ್ನಾಗಿ ಒಮ್ಮೆ ಕೈಯಾಡಿಸಬೇಕು. ಅಂದರೆ ಗೋಳಿ ಬಜೆ ಎಲ್ಲ ಕಡೆಯೂ ಒಂದೇ ರೀತಿ ಬೇಯಬೇಕು. ಆ ಥರ ನಾವು ಕೈಯಾಡಿಸ್ತಾ ಇರಬೇಕು. ಇದು ಗೋಲ್ಡನ್ ಕಲರ್ ಬರುವಲ್ಲಿವರೆಗೂ ನಾವು ಎಣ್ಣೆಯಲ್ಲಿ ಬೇಯಿಸಿಕೊಳ್ಬೇಕು. ಸಾಧಾರಣವಾಗಿ ಎಲ್ಲರೂ ಇಷ್ಟಪಟ್ಟು ತಿನ್ನುವ ತಿಂಡಿಗಳಲ್ಲಿ ಒಂದು ಗೋಳಿ ಬಜೆ. ನಾವು ಇಂತಹ ತಿಂಡಿಗಳನ್ನೆಲ್ಲ ಹೋಟೆಲಿಗೆ ಹೋಗಿ ತಿನ್ನುವುದಕ್ಕಿಂತ ಬದಲು ನಾವು ಮನೆಯಲ್ಲೇ ಈ ರೀತಿ ಮಾಡಿ ತಿನ್ನುವುದು ತುಂಬ ಒಳ್ಳೆಯದು. ನಾವು ಮನೆಯಲ್ಲೇ ಮಾಡೋದ್ರಿಂದ ನಾವು ಯಾವುದೆಲ್ಲ ಪದಾರ್ಥವನ್ನು ಬಳಸಿದ್ದೇವೆ ಅಂತ ನಮಗೆ ಗೊತ್ತಿರ್ತದೆ ಮತ್ತು ನಾವು ಯಾವ ರೀತಿಯ ಎಣ್ಣೆಯಲ್ಲಿ ಕರಿತೇವೆ ಅಂತೆಲ್ಲ ನಮಗೆ ಗೊತ್ತಿರ್ತದೆ. ನಾವು ಮನೆಯಲ್ಲೇ ಮಾಡುವಾಗ ಒಳ್ಳೆಯ ಎಣ್ಣೆಯನ್ನೇ ನಾವು ಬಳಸ್ತೇವೆ. ಹೋಟೆಲಲ್ಲಾದರೆ ಯಾವ ಎಣ್ಣೆಯಲ್ಲಿ ಕರಿತಾರೆ ಅಂತ ನಮಗೆ ಗೊತ್ತಿರುವುದಿಲ್ಲ. ಮತ್ತು ಇಂಥದ್ದನ್ನೆಲ್ಲ ನಾವೇ ಮಾಡಿ ತಿನ್ನೋದ್ರಲ್ಲಿರುವ ಖುಷಿಯೇ ಬೇರೆ. ಗೋಳಿ ಬಜೆ ಈ ಕಲರ್ ಬಂದರೆ ಸಾಕು, ಇನ್ನು ತೆಗಿಬಹುದು. ಎಣ್ಣೆಯಿಂದ ತೆಗೆಯುವ. ನಾನಿಲ್ಲಿ ಗೋಳಿ ಬಜೆ ಮಾಡಲಿಕ್ಕೆ ಯೂಸ್ ಮಾಡಿದಂತಹ ಎಣ್ಣೆ ತೆಂಗಿನ ಎಣ್ಣೆ. ಯಾವ ಕುಕ್ಕಿಂಗ್ ಆಯಿಲಲ್ಲಿ ಕೂಡ ಮಾಡಬಹುದು. ನಾನು ಸಾಧಾರಣವಾಗಿ ಹೆಚ್ಚಿನ ಅಡುಗೆಗಳಲ್ಲಿ ಕೂಡ ತೆಂಗಿನ ಎಣ್ಣೆಯನ್ನೇ ಬಳಸುವಂಥದ್ದು, ಹಾಗಾಗಿ ತೆಂಗಿನ ಎಣ್ಣೆಯಲ್ಲೇ ಫ್ರೈ ಮಾಡುವಂಥದ್ದು. ಇನ್ನು ಉಳಿದ ಹಿಟ್ಟನ್ನು ಕೂಡ ಮೊದಲಿನ ರೀತಿಯೇ ಎಣ್ಣೆಗೆ ಹಾಕಿ ಫ್ರೈ ಮಾಡಿ ತೆಗಿಬೇಕು. ಫ್ರೆಂಡ್ಸ್, ಈಗ ರುಚಿ ರುಚಿಯಾದ ಗೋಳಿ ಬಜೆ ರೆಡಿ ಆಯಿತು. ಇದನ್ನೀಗ ಒಂದು ಪ್ಲೇಟಿಗೆ ಹಾಕಿ ಸರ್ವ್ ಮಾಡುವ. ಚಟ್ನಿ ಕೂಡ ಆಗಲೇ ರೆಡಿ ಮಾಡಿಟ್ಟಿದ್ದೇನೆ. ಚಟ್ನಿಗೆ ತೆಂಗಿನಕಾಯಿ, ಹಸಿಮೆಣಸು, ಉಪ್ಪು, ಹುಳಿ, ಹುರಿಕಡಲೆ ಮತ್ತು ಸ್ವಲ್ಪ ನೀರು ಹಾಕಿ ರುಬ್ಬಿದ್ದು. ಈಗ ನಮ್ಮ ಗೋಳಿ ಬಜೆ ಸವಿಯಲು ಸಿದ್ಧ. ಗೋಳಿ ಬಜೆ ನೋಡಿ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂತ. ಸೇಮ್ ಹೋಟೆಲಲ್ಲಿ ಮಾಡುವ ರೀತಿಯೇ ಆಗಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನೀವು ಕೂಡ ಮನೆಯಲ್ಲಿ ಗೋಳಿ ಬಜೆ ಮಾಡಲಿಲ್ಲ ಅಂತಾದರೆ ಈ ರೀತಿಯಾಗಿ ಒಮ್ಮೆ ಮಾಡಿ ನೋಡಿ. ಮನೆ ಮಂದಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ರೆಸಿಪಿ ಇದು. ಫ್ರೆಂಡ್ಸ್, ನಾನು ಮಾಡಿರುವ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ Asha vlogsಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. Thank you for watching. Bye.